ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ವಾರ್ನಿಂಗ್ ರವಾನಿಸಿದೆ. ದಾಳಿ ಮಾಡ್ತೀರಾ, ಮಾಡಿ, ತಕ್ಕ ಉತ್ತರ ಕೊಡ್ತೀವಿ, ಮುಟ್ಟಿ ನೋಡ್ಕೊಳಂಗ್ ಕೊಡ್ತೀವಿ. ಇದು ನಾವು ನಿಮ್ಮ ಮೇಲೆ ದಾಳಿ ಮಾಡಿಲ್ಲ, ಜನಸಾಮಾನ್ಯರ ಮೇಲೆ ದಾಳಿ ಮಾಡಿಲ್ಲ. ನಿಮ್ಮಲ್ಲಿ ಯಾರ್ಯಾರು ವಿಷಜಂತುಗಳಿದ್ವು, ಭಯೋತ್ಪಾದಕರಿದ್ರು ಅವ್ರ ಮೇಲೆ ಆಗಿರುವಂಥ ದಾಳಿ. ನೀವೇನಾದರೂ ನಮ್ಮ ಮೇಲೆ ದಾಳಿ ಮಾಡಿದರೆ ಮುಟ್ಟಿ ನೋಡ್ಕೊಳಂಗೆ ವಾಪಸ್ ಕೊಡ್ತೀವಿ. ಇದು ಭಾರತೀಯ ಸೇನೆ ರವಾನಿಸಿರುವಂಥ ವಾರ್ನಿಂಗ್. ಇಷ್ಟಕ್ಕೆ ಮೀರಿನೂ ಕೂಡ ಏನಾದರೂ ಬಾಲ ಬಿಚ್ಚಿದರೆ ಪಾಕಿಸ್ತಾನ, ಭಾರತ ಬೆನ್ನು ಮೂಳೆ ಮುರಿಯುತ್ತೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಎಸ್, ಇದೆಲ್ಲದರ ಜೊತೆಗೆ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ. ಮೋದಿ ಭೇಟಿಗೆ ಈಗಾಗಲೇ ಅಮಿತ್ ಶಾ ಬಂದಿದ್ದಾರೆ. Operation Sindoor ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ, ಮುಂದಿನ ಆಗು ಹೋಗುಗಳೇನೇನು? ಈಗಾಗಲೇ PM ನಿವಾಸದಲ್ಲಿದ್ದಾರೆ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್. ಕೆಲವೇ ಕೆಲವು ನಾಯಕರ ಜೊತೆಗೆ, ಕೆಲವೇ ಕೆಲವು ಅಧಿಕಾರಿಗಳ ಜೊತೆಗೆ high level meeting. Operation Sindoor ಎಷ್ಟರ ಮಟ್ಟಿಗೆ ದೊಡ್ಡ ಹಲ್ಚಲ್ ಸೃಷ್ಟಿ ಮಾಡಿದೆ ನೋಡಿ ಪಾಕಿಸ್ತಾನದಲ್ಲಿ. ಮುಂದಿನ ಆಗು ಹೋಗುಗಳೇನೇನು? ನಿನ್ನೆ ರಾತ್ರಿ ಪ್ರಧಾನಿ ಕಣ್ಣು ಮುಚ್ಚಿಲ್ಲ, ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದಾರೆ. ಈಗಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇವೆ. ಮಿಲಿಟರಿ ಫೋರ್ಸ್ ಅಲರ್ಟ್ ಆಗಿದೆ ಕಾಶ್ಮೀರದಲ್ಲಿ. ಪ್ಯಾರಾಮಿಲಿಟರಿಯ ಎಲ್ಲ ಸಿಬ್ಬಂದಿ ರಜೆ ಕ್ಯಾನ್ಸಲ್ ಆಗಿದೆ. ಈಗಾಗಲೇ ಒಮರ್ ಅಬ್ದುಲ್ಲರಿಂದ ಅಮಿತ್ ಶಾ ಮಾಹಿತಿ ಪಡೆದಿದ್ದಾರೆ ಕೇಂದ್ರ ಗೃಹ ಸಚಿವರು. ಬಹಳ ಹುಷಾರಾಗಿರಿ ಅಂತ ಜಮ್ಮು ಸಿಎಂಗೆ ಸಂದೇಶ ರವಾನೆ ಆಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಒಂದ್ ಕಡೆಗೆ ನಾವು ಯಾರ್ಯಾರು ಸತ್ತಿದ್ದಾರೆ, ಎಲ್ಲೆಲ್ಲಿ ಅಟ್ಯಾಕ್ ಆಗಿದೆ ಅದರ ವಿವರಗಳನ್ನ ಕೊಡ್ತಾ ಇದ್ವಿ. ಇನ್ನೊಂದು ಕಡೆಗೆ ಈಗಾಗಲೇ ಗೃಹ ಸಚಿವರು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಅಲರ್ಟ್ ಆಗಿರಿ, ಯಾವುದೇ ಕಾರಣಕ್ಕೂ ಮೈ ಮರಿಬೇಡಿ ಅನ್ನುವಂಥ ಸಂದೇಶ ರವಾನೆ ಆಗಿರುವಂಥದ್ದು. ಹಿಂಗಾಗಿ ಏನಂದ್ರೆ ಸೇನೆ ಕೂಡ ಫುಲ್ ಅಲರ್ಟ್ ಆಗಿರುವಂಥದ್ದು. ಇದು ಬೇರೆ ರೀತಿಯ ತಿರುವನ್ನು ಪಡೆದರೂ ಕೂಡ ಆಶ್ಚರ್ಯ ಅಲ್ಲ. ನಂಬರ್ 1. ನಂಬರ್ 2, ಪ್ರಧಾನಮಂತ್ರಿಯರ ನಿವಾಸದಲ್ಲಿ ಸೇರಿರುವಂಥ ಹೈ ಲೆವೆಲ್ ಮೀಟಿಂಗ್ ಏನಂತೀರಿ?
ಹೌದು ರಂಗನಾಥ್, ಭಾರತ ಈ ತರದೊಂದು ನಿರ್ದಿಷ್ಟ ದಾಳಿಯನ್ನ ಮಾಡಿದ ಬಳಿಕ ಪಾಕಿಸ್ತಾನದಿಂದಲೂ ಕೂಡ ಅಪ್ರಚೋದಿತ ದಾಳಿ ನಡೀತಾ ಇದೆ. ಪಾಕಿಸ್ತಾನ ಕೂಡ ಕದನ ವಿರಾಮವನ್ನ ಉಲ್ಲಂಘನೆ ಮಾಡ್ತಾ ಇದೆ ಮತ್ತೆ ಅದು ಉದ್ವಿಗ್ನತೆ ಹೆಚ್ಚಾಗಿರುವಂತಹದ್ದು ರಾತ್ರಿಯಿಂದ. ಯಾಕಂತಂದ್ರೆ ಆರ್ಟಿಲರಿಯನ್ನ ಯೂಸ್ ಮಾಡ್ತಾ ಇರುವಂತಹದ್ದು ಪಾಕಿಸ್ತಾನ. ಹೀಗಾಗಿ ಭಾರತ ಕೂಡ ತಕ್ಕ ತಿರುಗೇಟನ್ನು ನೀಡ್ತಾ ಇದೆ. ಮತ್ತೆ ಪಾಕಿಸ್ತಾನ ಒಂದು ರೀತಿಯಾಗಿ ಆ ಆ ದೇಶದ ಜನತೆಗೂ ಕೂಡ ತೋರಿಸ್ಬೇಕು, ನಾವು ಭಾರತದ ವಿರುದ್ಧ ನಾವು ಕೂಡ ಒಂದು ಪ್ರತೀಕಾರವನ್ನ ತೀರಿಸ್ಕೊಳ್ತಾ ಇದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿನ ದೇಶದ ಜನತೆಗೆ ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ LOC ಹಾಗೂ ಗಡಿಯಾದ್ಯಂತ ಗುಂಡಿನ ಚಕಮಕಿ ನಡೀತಾ ಇರುವಂತಹದ್ದು, ಆರ್ಟಿಲರಿಯನ್ನ ಯೂಸ್ ಮಾಡ್ತಾ ಇದೆ, ರಿಟಾಲಿಯೇಟ್ ಅನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಮತ್ತೆ ಭಾರತ ಕೂಡ ಅದೇ ರೀತಿಯಾದಂತಹ ತಿರುಗೇಟನ್ನ ಕೊಡ್ತಾ ಇರುವಂತಹದ್ದು. ಈಗ ಇದು ಉದ್ವಿಗ್ನತೆ ಹೆಚ್ಚಾದಂತಹ ಹೋದಂತೆ ಕೂಡ ಭಾರತ ಕೂಡ ತನ್ನದೇ ಆದಂತಹ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕಾಗುತ್ತೆ, ಇನ್ನೂ ಹೆಚ್ಚಿನ ರೀತಿಯಾದಂತಹ ದಾಳಿಯನ್ನ ಭಾರತ ಕೂಡ ಮಾಡಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಗಡಿಯಲ್ಲಿರ್ತಕ್ಕಂತಹ ರಾಜ್ಯಗಳ ಜೊತೆ ಮುಖ್ಯಮಂತ್ರಿಗಳ ಜೊತೆ ಗೃಹ ಸಚಿವ ಅಮಿತ್ ಶಾ ಅವರು ಮಾತುಕತೆಯನ್ನ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಆದಂತಹ ಒಮರ್ ಅಬ್ದುಲ್ಲಾ ಅವರ ಜೊತೆ ಮಾತುಕತೆಯನ್ನ ಮಾಡಿರುವಂತಹದ್ದು. ಮುಖ್ಯವಾಗಿ ಲೆಫ್ಟಿನೆಂಟ್ ಗವರ್ನರ್ ಮತ್ತೆ BSF DG ಜೊತೆ ನೀವು ನಿರಂತರ ಸಂಪರ್ಕದಲ್ಲಿರಬೇಕು ಮತ್ತೆ ಅವರು ಕೊಡುವಂತಹ ಸೂಚನೆಗಳನ್ನ ಪಾಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ನಾಗರಿಕರನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕಂತಂದ್ರೆ ಅಪ್ರಚೋದಿತ ದಾಳಿ ನಡೀತಾ ಇರತಕ್ಕಂಥದ್ದು, ನಾಗರಿಕರ ಮೇಲೆ ಅಪ್ರಚೋದಿತ ದಾಳಿ ನಡೀತಾ ಇದೆ. ಗಡಿ ಮತ್ತೆ LOC ಆದ್ಯಂತ ದಾಳಿ ಮಾಡ್ತಾ ಇರೋದ್ರಿಂದ ಮುಖ್ಯವಾಗಿ 7 ಭಾರತೀಯ ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರತಕ್ಕಂಥದ್ದು. ಪಾಕಿಸ್ತಾನ ಕೂಡ ರಿಟಾಲಿಯೇಟ್ ಮಾಡ್ತಾ ಇರೋದ್ರಿಂದ ಭಾರತವು ಕೂಡ ಪ್ರತೀಕಾರವನ್ನ ತೀರಿಸ್ಕೊಳ್ತಾ ಇದೆ, ಪ್ರತಿ ದಾಳಿಯನ್ನ ಭಾರತ ಕೂಡ ಮಾಡ್ತಾ ಇದೆ. ಒಂದು ವೇಳೆ ಇದು ಉದ್ವಿಗ್ನತೆಗೆ ಹೋದಂತ ಸಂದರ್ಭದಲ್ಲಿ ಮತ್ತೆ ಇದು ಇನ್ನಷ್ಟು ಹೆಚ್ಚಿನ ದಾಳಿ ಪ್ರತಿ ದಾಳಿಯನ್ನ ನಾವು ಕಾಣ್ಬೋದಾಗುತ್ತೆ ರಂಗನಾಥ.
ಸರ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಸರ್, ತಾವು ಅದರ ವಿವರಗಳನ್ನು ಕೊಡ್ತಾ ಇದ್ದೀರಿ, ಯಾವ್ಯಾವ ರೀತಿ ಏನೇನಾಗಿದೆ ಅಂತ ಸರ್ ಕೂಡ ಸಾಕಷ್ಟು ಸಂಗತಿಗಳನ್ನು ಹೇಳ್ತಾ ಇದ್ರು. ಈಗ ಇದು ಆರಂಭ ಮಾತ್ರ. ಈಗ ನೋಡಿ, ದೇವರೇ ಅಂತ ಯುದ್ಧ ಶುರುವಾಗಿದೆ. ಪಾಕಿಸ್ತಾನದ ಒಬ್ಬ ಸಚಿವ ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನೀವೇನಾದರೂ ಯುದ್ಧ ಇಲ್ಲಿಯೇ ನಿಲ್ಲಿಸ್ತೀರಿ ಅಂತಂದ್ರೆ ನಿಲ್ಲಿಸ್ಬಿಡಿ ದಯವಿಟ್ಟು ಅನ್ನುವಂಥ ಮಾತು. ಮೊನ್ನೆ ಮೊನ್ನೆ ರಾತ್ರೋರಾತ್ರಿ ಎದ್ದು ಬಂದು ಭಾರತ 24 ಗಂಟೆ ಒಳಗಡೆಗೆ ನಮ್ಮ ಮೇಲೆ ದಾಳಿ ಮಾಡಬಹುದು ಅನ್ನುವಂಥ ಸ್ಟೇಟ್ಮೆಂಟನ್ನು ಮತ್ತೊಬ್ಬ ಸಚಿವ ಕೊಟ್ಟಿತ್ತು. ಇನ್ನೊಂದು ಕಡೆ ಕೆಲವರು ನಾವು ಯುದ್ಧ ಮಾಡ್ತೀವಿ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಮಾತಾಡ್ತೀನಿ.